ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದರೆ ಬಿಗ್ ಬಾಸ್ ಮನೆಯಿಂದ ಇವಾಗ ಜಸ್ಟ್ ಒಂದು ಪ್ರೋಮೋ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದರಲ್ಲಿ ಟಾಪ್ ತ್ರೀ ಕಂಟೆಸ್ಟೆಂಟ್ ಯಾರು ಅಂತ ಹೇಳ್ಬಿಟ್ಟು ಕ್ಲೂ ಕೊಟ್ಟಿದ್ದಾರೆ. ಸೊ ಯಾರು ಅಂತ ಹೇಳ್ಬಿಟ್ಟು ನಮಗೂ ಕೂಡ ಗೊತ್ತಾಗ್ತಿದೆ. ಸೊ ಜನಗಳು ಕೂಡ ಏನು ಹೇಳ್ತಿದ್ದಾರೆ, ವೀಕ್ಷಕರು, ಬಿಗ್ ಬಾಸ್ ವೀಕ್ಷಕರು ಏನು ಹೇಳ್ತಿದ್ದಾರೆ ಅಂದರೆ ಇವರೇ ಟಾಪ್ ಮೂರು ಸ್ವ ಟಾಪಲ್ಲಿರೋ ಮೂರು ಕಂಟೆಸ್ಟೆಂಟ್ ಅಂದರೆ ಇವರೇನೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಆ ಪ್ರೋಮೋದಲ್ಲಿ ನಾವು ನೋಡಬೇಕಾದ್ರೆ ಹನುಮಂತು ಫ್ಯಾನ್ಸ್ ಮತ್ತು ತ್ರಿವಿಕ್ರಮ್ ಫ್ಯಾನ್ಸ್, ಈ ಕಡೆ ಮೋಕ್ಷಿತಾ ಫ್ಯಾನ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ. ಒಬ್ಬೊಬ್ಬರಾಗೆ ಬರ್ತಿದ್ದಾರೆ. ಒಬ್ಬೊಬ್ಬರಾಗೆ ಅಂದರೆ ಒಂದಷ್ಟು ಜನ ಒಂದಷ್ಟು ಜನ ಗುಂಪು ಮಾಡಿಕೊಂಡೇ ಕಳಿಸಿದ್ದಾರೆ ಬಿ ಬಿ ಕೆ ಮನೆಯಲ್ಲಿ ಇವತ್ತಿನ ಎಪಿಸೋಡ್ನ ಒಂದು ಪ್ರೋಮೋ ಅಪ್ಡೇಟ್ ಮೂಲಕ ಇಲ್ಲಿ ಹನುಮಂತು ಅವರು ಜನಗಳನ್ನ ನೋಡಿದ್ರೆ ಭಯ ಆಗ್ತಿದೆ ಅಂತ ಹೇಳ್ಬಿಟ್ಟು ಜನಗಳನ್ನ ಕಳಿಸಿದ್ದಾರೆ ಬಿ ಬಿ ಕೆ ಲೆವೆನ್ ಮನೆಗೆ. ಇವಾಗ ಆಲ್ರೆಡಿ ಹನುಮಂತು ಫ್ಯಾನ್ಸ್ ಎಲ್ಲರೂ ಕೂಡ ಗುಂಪಾಗಿ ಬಂದಿದ್ದಾರೆ, ಜೋರಾಗಿ ಬಂದಿದ್ದಾರೆ. ಸೊ ಅವರ ಹನುಮಂತು ಅವರ ಒಂದು ಫೋಟೋನ ಇಟ್ಕೊಂಡು ಹನುಮಂತು ಹನುಮಂತು ಅಂತ ಹೇಳ್ಬಿಟ್ಟು ಫುಲ್ ಕಿರಿಚ್ತಾ ಇದ್ದಾರೆ. ಹಾಗೆ ನಿಮ್ಮನ್ನ ನೋಡಿದ್ರೇನೆ ಭಯ ಆಗುತ್ತೈತೆ ಅಂತ ಹೇಳ್ಬಿಟ್ಟು ಈ ಕಡೆ ಹನುಮಂತು ಅವರು ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ತ್ರಿವಿಕ್ರಮ್ ಫ್ಯಾನ್ಸ್ ಕೂಡ ಬಂದಿದ್ದಾರೆ. ಅವರು ಕೂಡ ತ್ರಿವಿಕ್ರಮ್ ತ್ರಿವಿಕ್ರಮ್ ಅಂತ ಹೇಳ್ಬಿಟ್ಟು ಆ ಫೋಟೋನ ಇಟ್ಕೊಂಡು ಕೂಗ್ತಾ ಇದ್ದಾರೆ. ಸಿಳ್ಳೆ ಚಪ್ಪಾಳೆಗಳು ಜಾಸ್ತಿನೇ ಕೂಗ್ತಾ ಇದ್ದಾರೆ. ಸೊ ಇಲ್ಲಿ ತ್ರಿವಿಕ್ರಮ್ ಅವರು ಹೇಳಿರೋದೇನೆಂದರೆ ಜನಗಳಿಗೆ ಅಂದರೆ ಗುಂಪು ಕಟ್ಕೊಂಡು ಈ ಒಂದು ಬಿಗ್ ಬಾಸ್ ಮನೆಗೆ ತ್ರಿವಿಕ್ರಮ್ ಫ್ಯಾನ್ಸ್ ಬಂದಿದ್ದಾರೆ. ಅವ್ರಿಗೆ ಏನು ಹೇಳ್ತಿದ್ದಾರೆ ಅಂದರೆ ಅಡೆತಡೆಗಳನ್ನು ದಾಟ್ಕೊಂಡು ನಿಮ್ಮಲ್ಲಿ ಅಣ್ಣನೋ ತಮ್ಮನೋ ಅಂದ್ಕೊಂಡು ಮಗನೋ ಅಂದ್ಕೊಂಡು ನಾ ನುಕ್ಕೊಂಡು ಬಂದು ಇಲ್ಲಿ ನಿಂತ್ಕೊಂಡಿದ್ದೀನಿ ಈ ಥರ ಅಂತಲೇ ತಿಳ್ಕೊಂಡು ನೀವು ವೋಟ್ ಮಾಡಿ, ಹಾಗೆಯೇ ನನ್ನನ್ನು ಗೆಲ್ಲಿಸಿ ಅಂತ ಹೇಳ್ಬಿಟ್ಟು ಅವ್ರಿಗೆ ತ್ರಿವಿಕ್ರಮ್ ಕಡೆಯಿಂದ ಸಂದೇಶ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಜೋರಾಗಿ ಸಿಳ್ಳೆ ಚಪ್ಪಾಳೆ ಬರ್ತಿದೆ. ಸೊ ಹನುಮಂತು ಅವ್ರಿಗೂ ಕೂಡ ಸಿಳ್ಳೆ ಚಪ್ಪಾಳೆ ಜೋರಾಗಿ ಬಂತು. ಹಾಗೆ ಮೋಕ್ಷಿತಾ ಅವ್ರಿಗೂ ಕೂಡ ಇಲ್ಲಿ ಸಿಳ್ಳೆ ಚಪ್ಪಾಳೆ ಜೋರಾಗಿ ಬಂತು. ಈ ಒಂದು ತ್ರೀ ಕಂಟೆಸ್ಟೆಂಟ್ ಟಾಪ್ ಕಂಟೆಸ್ಟೆಂಟ್ ಅಂತ ಹೇಳ್ತಿದ್ರೆ ಮೋಕ್ಷಿತಾ, ತ್ರಿವಿಕ್ರಮ್ ಜೊತೆಗೆ ಹನುಮಂತು ಅವರು. ಮತ್ತೆ ಮೋಕ್ಷಿ ಫ್ಯಾನ್ಸ್ ಕೂಡ ಎಲ್ಲರೂ ಕೂಡ ಬಂದಿದ್ರು. ಎಲ್ಲರೂ ಕೂಡ ಸಿಳ್ಳೆ ಹಾಗೆ ಕಿರ್ಚುತ್ತಾ ಇದ್ರು, ಮೋಕ್ಷಿ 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 ಅಂತ ಹೇಳ್ಬಿಟ್ಟು ಮೋಕ್ಷಿತಾ ಫೋಟೋ ಇಟ್ಕೊಂಡು. ಈ ಕಡೆ ಮೋಕ್ಷಿತಾ ಈ ಒಂದು ಫ್ಯಾನ್ಸ್ಗೆ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇಲ್ಲಿ ಗೆಲ್ಲೋಕೆ ಬಂದಿರೋದು ನಾವು ಒಬ್ಬರೇ, ಆಟ ಆಡೋದಕ್ಕೆ ಬಂದಿರೋದು ನಾವು ಒಬ್ಬರೇನೆ, ಇಲ್ಲಿ ಗೆಲ್ಲೋದು ನಾವು ಒಬ್ಬರೇನೆ ಅಂತ ಹೇಳ್ಬಿಟ್ಟು ಒಂದು ಡೈಲಾಗನ್ನು ಹೇಳ್ತಾಳೆ. ಸಖತ್ತಾಗಿದೆ. ಸೊ ಇವತ್ತಿನ ಎಪಿಸೋಡ್ ಅಂತೂ ಚಿಂದಿಯಾಗಿದೆ ಅಂತಲೇ ಹೇಳ್ಬೋದು. ಹನುಮಂತು, ತ್ರಿವಿಕ್ರಮ್, ಮೋಕ್ಷಿತಾ ಅವ್ರನ್ನ ಬಿ ಬಿ ಕೆ ಮನೆಯ ಟಾಪ್ ತ್ರೀ ಕಂಟೆಸ್ಟೆಂಟ್ ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ಜನಗಳು ಕೂಡ ಹೇಳ್ತಾ ಇದ್ದಾರೆ, ಇವರೇ ವಿನ್ ಆಗೋದು ಅಂತ ಹೇಳ್ಬಿಟ್ಟು. ಮೂರಲ್ಲಿ ಯಾರು ವಿನ್ ಆಗಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಪ್ರಕಾರ ಅನ್ಸುತ್ತೋ, ತ್ರಿವಿಕ್ರಮ್ ವಿನ್ ಆಗ್ತಾರೋ, ಇಲ್ಲ ಹನುಮಂತು ಅವರು ವಿನ್ ಆಗ್ತಾರೋ, ಇಲ್ಲ ಮೋಕ್ಷಿತಾ ಅವರು ವಿನ್ ಆಗ್ತಾರೋ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಅಂದರೆ ಸುದೀಪಣ್ಣ ಕೈಯಲ್ಲಿ ಯಾರ ಕೈ ಇರುತ್ತೆ, ಆ ಕಪ್ಪು ಗೆಲ್ಲೋದು ಯಾರು, ವಿನ್ನರ್ ಯಾರು ಅಂತ ಹೇಳ್ಬಿಟ್ಟು ಅನ್ಸುತ್ತೋ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ವೋಟ್ ವೋಟ್ನ ಮಾಡಿಲ್ಲ, ಹೋಗಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳಿಗೆ ವೋಟನ್ನು ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳು ಬರ್ತಾನೆ ಇರುತ್ತೆ, ತಪ್ಪದೆ ನೋಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.